ಹೆರಿಮಣ್ಣು ತಿಂದು ಸಾಯ್ಬೇಕಂತಾನ, ಒಳಗೆ ಗಟ್ಟಿ ಆಕೈತೆ ಅಂತಾನ, ಅವ್ನು ಬೆಲ್ಲಾಗಿ ಹೋಗ್ತೈತಿ. ಈ ಸರ್ಪಗಳು ಕಚ್ಚಿದ್ರೆ ಸಾಯ್ತಾರೆ ಅಂತೇಳಿ ಸಾವಿರಾರು ಸಾವಿರಾರು ಹಿಡ್ತಾನ, ಬೆತ್ತಾಗಿ ಹೋಗ್ತಾವೆ. ಇವು ಏನು ಮುಟ್ಟಿದ್ರು ನನಗೆ ಸಾವು ಬರುವತ್ತು, ಇಚ್ಛಾ ಮರಣಕ್ಕೆ ಹೋಗ್ಬೇಕಂತ ಹೇಳಿ ಇವತ್ತು ನಾ ಎಷ್ಟೊತ್ತಿದ್ರೆ ಸಾಯ್ಬೇಕು, ಬೇರೆ ಮರಣಕ್ಕೆ ಹೋಗ್ಬೇಕು, ಐದು ಮನೆ ಭಿಕ್ಷಾ ಮಾಡಿ ಊಟ ಮಾಡಿ ನಾ ಬೇರೆ ಮರಣಕ್ಕೆ ಹೋಗ್ಬೇಕಂತೇಳಿ ಹರು ಮರುವಾಗಿಬಿಡ್ತು. ಅಕ್ಕನ ಮನೆ ಎಂಬುದು ಕೂನ್ ಸಿಗಲಿಲ್ಲ. ಅಗಸಿ ದಾಟಿ ಹೋಗಿ ಸೀದಾ ಅಕ್ಕನ ಮನೆ ಮುಂದೆ ಹೋಗಿ ಶಿವೋ ಮೈಲಾರಲಿಂಗ ಮನ್ಯಾಗಿದ್ದವ್ರು ತುತ್ತು ಪ್ರಸಾದ ನೀಡ್ರವ ಅಂತಂದು ಮಾಯೋಗ ಸಿಡ್ಲು ಬಡ್ದಂಗೆ ಆತಿಪ್ಪ. ಈ ಊರಾಗ ಜೋಗಿಲ್ಲ, ಜಂಗಮೆಲ್ಲ, ಅಕ್ಕಿರಲ್ಲ, ಪಕ್ಕೀರಲ್ಲ, ಯಾರೂ ಇಲ್ಲ. ನಮ್ಮ ತಮ್ಮಗ ಆರು ತಿಂಗಳ ಮುಂದೆ ಶಾಪ ಕೊಟ್ಟಿದ್ದ ಅವಂದೇ ದನಿದು, ಅವಂಗ ಕಲ್ಲಾಗಿ ಬಿಡ್ದೈತಿ ಅಂತೇಳಿ ಬಾಕಳ ತೋಳು ಹೊಡ್ಕೊಂಡು ನೋಡ್ತಾಳ ತಮ್ಮ ಬೀರನ್ನ. ಅಯ್ಯೋ ಶಿವ ಶಿವ, ನಾನು ಕುಂತ ತವ್ರ ಮನೆ ಹತ್ತಿಗಳದಂಗೆ ಅಂತ ತೆಕ್ಕಿ ಅಮಸ್ಕೊಂಬಂದು ಕುಂದ್ರಿಸಿದ್ಲು. ಯಾಕ ನಿನ್ನ ಮನೆ ಅಂದ್ರೆ ನಾ ಬರ್ತಿದ್ದಿಲ್ಲ, ನೀ ಕೊಂಟ ಕೊಟ್ಟಂಥ ಸಂಪತ್ತು ನನಗೆ ತುಂಬ ತುಳುಕಾಡ್ತೈತಿ. ನಿನ್ನ ಮನೆ ಅಂದ್ರೆ ನಾ ಬರ್ತಿದ್ದಿಲ್ಲ, ನನಗೆ <clears throat> ಹರುವು ಮರುವು ಆತ ನಾ ಬಂದೀನಿ. ನೀ ತಂಗಳ ಪಂಗಳ ಹೊತ್ತುವರಿದ್ರೆ ನೀರ್ಸ್ಬಿಡು ಹುಂಡು ಹೋಗ್ಬಿಡ್ತೀನಿ ನಾನು. ನೀ ಸಿಟ್ಟು ತಿಳ್ಕೊಬೇಡಪ್ಪ, ನಿನಗೆ ಬೇಡಿದಂಥ ಊಟ ಉಣಿಸ್ತೀನಿ, ಬೇಡಿದ ನೀರು ತಂದು ಜಳಕ ಮಾಡಿಸ್ತೀನಿ, ನೀನು ಬೇಡಿದಂಗೆ ಹರಕೆ ಕೊಡ್ತೀನಿ. ಅವ ಯಾವಾಗೋ ಸಿಟ್ಟಿನ ಆಳ್ದಾಗ ನಾ ಕಾ ಮಾತು ಅಂದ್ಬಿಟ್ಟೆ, ಅದು ನಿನಗೆ ಅದೇ ನಡ್ದೈತೆ ಅಂತೇಳಿ ಆಕೆ ಅವನು ಬೇಡ್ಕೊಂಬಿಟ್ಲು. ಈಕೆ ನನಗೆ ಆರು ತಿಂಗಳು ವನವಾಸ ಕೊಟ್ಟಾಳೆ, ಈಕೆ ನಾನು ಮೂರು ದಿವಸ ವನವಾಸ ಕೊಡ್ಬೇಕಂತ ಅವನು ತಿಳ್ಕೊಂಡು <clears throat> ತಿಳ್ಕೊಂಡು ಯಾ ನೀರು ತಂದು ಜಳಕ ಮಾಡಿಸ್ತೀವ ಅಂದ. ತುಂಗಭದ್ರಾ, ಘಟಪ್ರಭು, ಕೃಷ್ಣಾ ನದಿ, ಭೀಮಾ ನದಿ, ಜಲಿ ನೀರು, ಬಾಯಿ ನೀರು ತಂದು ಜಳಕ ಮಾಡಿಸ್ತೀನಿ ಅಂದ. ಏಡಿ ಅಂಜಲ, ಕೈಕಾಲು ಮುಸುರಿ ಅಂಜಲ, ಮೀನದ ಅಂಜಲ ಜಳಕ ಮಾಡಿದವಲ್ಲ. ಮಳೆರಾ ಬರ್ಬೇಕು, ತೆಪಾನ ತೊಯ್ಬೇಕು, ನನ್ನ ಪಟಕ ನನ್ನ ಹಂಗಿ ದೋತ್ರ ಹಿಂಡಿ ತಿರುಗಿ ತೊಟ್ರೆ ಅದೇ ನನಗೆ ಶ್ರೇಷ್ಠವಾದ ಜಳಕ. ಯಾವ ಊಟ ಉಣಿಸ್ತೇವ ಅಂದ. ಹೋಳಿಗೆ, ಕರಿಗಡುಬು, ಶಾವಿಗೆ ನಿನಗೆ ತುಪ್ಪದಾಗ ಕೈ ತೋರಿಸ್ತೀನಪ್ಪ ಅಂತ. ಹೋಳಿಗೆ ಕುರುಗ ಕಡಿಗಡುಬು ಶಾವಿಗೆ ಎಲ್ಲ ನಾನು ಉಂಡಿಲ್ಲ, ಅದನ್ನು ಅದು ಹೆಂಗೈತೆ ಅನ್ನೋದು ನೋಡಿಲ್ಲ ನಾನು. ಕುರಿಂದ ಹೋಗ್ಬೇಕು, ಮಡಿಕೂರು ಮಡಿಕೂರು ಹಿಂಡಬೇಕು, ಗಿನ್ನ ಮಾಡ್ಬೇಕು, ಊಟ ಮಾಡ್ಬೇಕು, ಅದೇ ನನಗೆ ಶ್ರೇಷ್ಠವಾದ ಊಟ. ನೀನಾಗಿ ಹರಕೆ ಕೊಡ್ತಾನಂದು ಇಬ್ಬ ನೀರು ತಂದು ಜಳಕ ಮಾಡಿಸು, ಹುಲಿಗಿಣ್ಣ ತಂದು ಊಟ ಮಾಡಿಸು, ನೀನು ಕೊಟ್ಟಂತ ಹರಕೆ ಹೋಯ್ತೀನಿ, ಇಲ್ಲಂದ್ರೆ <clears throat> ಆಗೋದಿಲ್ಲ ಅಂದ್ಬಿಡು, ತಂಗಳ ಪಂಗಳ ನೀರ್ಸ್ಬಿಡು ಹುಂಡು ಹೋಗ್ಬಿಡ್ತಾನೆ ನಾನು. ನಿನಗೆ ಆರು ತಿಂಗಳು ವನವಾಸ ಕೊಟ್ಟಿದ್ದಪ್ಪ, ನನಗೆ ಮೂರು ದಿವಸ ವನವಾಸ ಕೊಟ್ಟೆ ಅಂತೇಳಿ ಮದುವೆನ ಗುಡ್ಡಕ್ಕೆ ಹೋಗಿ ಅಲ್ಲಿ ಅಮ್ಮಂತಕ್ಕದ್ದು ತಪ್ಸ ಮಾಡತ್ತಿಗೆಲ್ಲ ತಪ್ಸಕ್ಕೆ ಮೆಚ್ಚಿ ಪರಮೇಶ್ವರ ಪಾರ್ವತಿ ಬಂದು ಇಬ್ಬನಿ ನೀರು ತಂದು ಕೊಟ್ಟರಪ್ಪ. ನಿಂಬುಳು ಗುಡ್ಡಕ್ಕೆ ಹೋಗಿ ನಡೆದಂಥ ಕಾಲಿಗೆ ಗೊಬ್ಬೆ ಎದ್ಬಿಟ್ಟು, ಬೀಸಿದಂಥ ಕೈ ಉರುಳಾಗ್ಬಿಟ್ಟು, ಕೈ ಕಾಲು ಬಾತ್ ಹೋಗ್ಬಿಟ್ಟು, ಕುರಿನೂ ಅದು ಹುಲಿನೂ ಸಿಗಲಿಲ್ಲ ಸಿಗಲಲ್ಲ. <clears throat> ಆವತ್ತಿಗೆ ಅಂತಕ್ಕದ್ದು ಪಾರ್ವತಿ ಪರಮೇಶ್ವರ ಹುಲಿ ಆಕಾರದಾಗ ಬಂದು, ಇದು ಬರೀ ಹಾಲಷ್ಟು ಒಯ್ತೀನಿ, ಹೆಮ್ಮೆ ಅಂತಾನ ಆಕಳು ಅಂತ ಅಂತೇಳಿ ಹುಲಿ ಮರಿ ತೊಗೊಂಡು ಗುರ್ತಾ ತೋರಿಸಿ ಹುಲಿ ಗಿಣ್ಣ ಊಟ ಮಾಡಿಸಿ ತಿರುಗಿ ಹರಕೆ ಕೊಡತ್ತಿಗೆ ಬೀಜ ಉಳಿತಪ್ಪ. ಅದು ಮಾಯ ಕೊಟ್ಟಂತ ಶಾಪ ಅದು. ಇದ್ರದ್ದು ಅಂದ್ರೆ.